ಹಾ ಹಾ ಗಟ್ಟಿ.
ಈಗ ಗಟ್ಟಿ ಬಂಗಾರ ಅಷ್ಟೇ ಉಳಿದ, ಅದರಾಗ ಮೈಕ್ ಸೆಟ್ ಬಾಳ ಹಚ್ಚಾರ, ಬಾಳ ಚಂದ ಹಚ್ಚಾರ ನಾಗೋಣ.
ಹೌದು ಹೌದು, ಭಾರಿ ಚಂದ ಅದಾವ.
ಯಾಕಪ್ಪ ಅಂತ ಕೇಳಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ
ಹಾ ಹಾ ಯಾವ್ರಿ?
ಸುಕ್ಷೇತ್ರ ಹತಗುಂದಿ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಹಾಡಲಕ ಬಂದಿರತಕ್ಕಂತ ಪೂಜಾರಿ ಮೇಳಿಗಾದ್ರೂ ಸಹಿತ
ಹಾ ಹಾ ಏನ್ ಮಾಡ್ಬೇಕಂತೀರಿ ಎರಡನೇ ಸಂದಿಂದ?
ಎರಡನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ, ಅದಕ್ಕೆ ನಾಗುವಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹೌದು, ಏನ್ ಹೇಳ್ತಾರೆ ಜ್ಞಾನಿ?
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ,
ಹಿಂಗು ಅದೇ.
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಮರ್ಯಾದೆ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಹೆಣ ಕೊಯ್ಯುವಾಗ ಹೋದ ಮರ್ಯಾದೆ ವಾಪಸ್ ಬರುವುದು.
ಹೌದು.
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೀನ ಜನರ ಹೇಳಿ ಕೆಲಸ ಒಂದ ಕುಮಾರ ಕಕ್ಕಯ್ಯ.
ಹಾ ಹಾ
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಾಗೋಣ್ಣ ಅಂತ ಕೇಳಿದ್ರ, ಬಡತನ ಕಂಜಿ ಬಾವಿ ಹಾರಿದ್ರ ಬಾವಿಯಾಗೇನು ಬಡತನ ಹಿಂಗತ್ತದೇನು?
ಯಾಕ್ರಿಪ್ಪ? ಏನು ಹಿಂಗಂಗಿಲ್ಲ.
ಈ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕು ಹತಗುಂದಿ ಗ್ರಾಮದಾಗ ನಾವು ಹುಟ್ಟಿ ಬಂದಿಲ್ಲಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಬೇಕು?
ನಾ ಬಡವರ ಮಗನಾಗ ಹುಟ್ಟಿನಿ, ಬಡವರ ಮನ್ಯಾಗ ಹುಟ್ಟಿನಿ, ನಾ ಸಾಯತನ ದುಡಿದ್ರು ನನ್ನ ಬಡತನ ಅಂತಕ್ಕಂಥ ಹಿಂಗಲ್ಲ.
ಹಾ ಹಾ ಹೌದು ಹೌದು.
ನಾ ಎಷ್ಟು ದುಡ್ದು ಹಾಕಿದ್ರು ಸಹಿತ ನನ್ನ ಮನ್ಯಾಗ ನಾಲ್ಕೈದು ಹೆಣ್ಣು ಮಕ್ಕಳದ್ರ ಅವ್ರಿಗೆ ಹಾಕಾದ್ರಾಗೆ ನನ್ನ ಜೀವನ ಅಂತಕ್ಕಂಥ ಸಾಕಾಗ್ಯದಂತೆ ತಿಳ್ಕೊಂಡು ಬಡವನಾಗಿ ಉಳಿತೀನಂತೆ ತಿಳ್ಕೊಂಡು ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ವಯಸ್ಸು 35-40 ವಯಸ್ಸಿನಾಗ ನಾವು ಬಾಯಾಗ ಹಾರಿ ಪ್ರಾಣ ಬಿಟ್ಟಿವಿ ಅಂದ್ರ ಬಾಯಾಗನ ಬಡತನ ಹಿಂಗಿರ್ತದೇನೋ ನಾವು ಸತ್ತ ಬಳಕ.
ಹಾ ಹಾ ಹೌದು ಹೌದು. ಹೌದು ಹೌದು. ಏನ್ ಹಿಂಗಂಗಿಲ್ರಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಅದೇ ರೀತಿಯಾಗಿ ಇವತ್ತ ಹಿತ್ತೂರು ಶಿರೂರದ ಮೇಲಿನವರಿಗೆ ನಾವರೇ ಒಂದು ಏನಾರ ಅಲ್ಲಿ ಅವ್ರು ನಮಗೆ ಏನಾರ ಅಲ್ಲಿ ಪುಣ್ಯಾತ್ಮರೇ, ಮರ್ಯಾದೆ ಗಂಜಿ ವಿಷ ಕುಡ್ದಪ್ಪ ಅಂದ್ರೆ ಈ ಹೋದ ಮರ್ಯಾದೆ ವಾಪಸ್ ಬರ್ತೇನು?
ಅವ್ರೇ. ಹೌದು. ಏನ್ ಬರಂಗಿಲ್ರಿಪ್ಪ ಅದು.
ಬರಂಗಿಲ್ಲ ನಾಗುವಣ್ಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಸುಮ್ಮನೆ ಯಾರಿಗಾರ ಏನಾರ ಅನ್ಬೇಕು.
ಹಾ ಹಾ
ಯಾಕ ನಾನು ಇದರ ವಡ್ಡಿ ಒಳಗ ಶಿವಸ್ಥಾನದಾಗ ಕೆಲವೊಂದು ವರ್ಷ ಸೇವಾ ಮಾಡ್ದ ನಾಗುವಣ್ಣ.
ಹೌದು ಹೌದು.
ನಮ್ಮ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ನಮ್ಮ ಕೌಲಿಗಿ ಬೀರಣ್ಣ ಮುತ್ಯವರಾದ್ರೂ ಸಹಿತ ಡೊಳ್ಳಿನ ಹಾಡಿಕೆ ಹಾಡ್ತಾರ.
ಆಡ್ತಾರ ಪೂಜಾರಿ ಮುತ್ತೆಯವರು
ಗುಮ್ಮನಿ ಶ್ರೀ ಗುರು ಮಾರಾಯವರಾದ್ರೂ ಸಹಿತ ಎಷ್ಟೋ ದಿವಸ ಈ ವಡ್ಡಿ ಒಳಗ ಶಿವಸ್ಥಾನದಾಗ ಸೇವಾ ಮಾಡಿದ್ರು.
ಸೇವಾ ಮಾಡ್ಯಾರ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಕೌಲಿಗೆ ಬೀರಣ್ಣ ಮುತ್ಯವರು ಇನ್ನ ಆದ್ರೂ ವಡ್ಡಿ ಒಳಗ ಶಿವಸ್ಥಾನದಾಗ ಸೇವಾ ಮಾಡ್ತಾರ ಅವರು.
ಹೌದು.
ಅವರು ಪುಣ್ಯಾತ್ಮರ ಹೆಗಲ ಮ್ಯಾಗ ಜಾಡಿ ಹೊತ್ಕೊಂಡು ತಲೆ ಮ್ಯಾಗ ರುಂಬಾಲ ಪಟಕ ಸುತ್ತಕೊಂಡು ಹಣಿ ತುಂಬಾ ಭಂಡಾರ ಹಚ್ಕೊಂಡು ಹಾಡ್ತಾರ ಕರೆ.
ಹಾಡ್ತಾರ. ಹಾ
ನಮ್ಮ ಊರಿಗೆ ಅವರಿಗೆ ನಾವು ಆದರ್ಶ ಭಂಡಾರ ಕೊಟ್ಟ ಕರ್ಸಿದ್ದ.
ಹಾ ಹಾ
ನಮ್ಮ ಊರಾನ ಹುಡುಗರ ಬರೇ ಕುರ್ಕುರಿ ಹಾರ ಹಾಕಕ್ ಹೋದ್ರೆ ಅವರು ದೂರ ಸರ್ಸ್ಬಿಟ್ರ ಅವ್ರಿಗೆ.
ಹೌದು.
ಯಾಕ ಬೀರದೇವರ ಮಾಳಿಂಗರಾಯ ಹೊತ್ತಿರ್ತಕ್ಕಂಥ ಜಾಡಿನ ಹೊತ್ತಿನ ತಮ್ಮಗಳ ಆ ಜಾಡಿಗೆ ಬಟ್ಟ ಬರುವಂತ ಕೆಲಸನ ಇವತ್ತು ಮಾಡಲ್ಲ.
ಯಾಕ? ಹಾ ಹಾ ಮಾಡಲ್ಲ.
ಇವತ್ತು ನಾ ಜಾಡಿ ಹೊತ್ಕೊಂಡಿರಪ್ಪ ಅಂತ ಕೇಳಿದ್ರೆ ಈ ಜಾಡಿಗೆ ತಂದಿ ಪುಗ್ಗ ಕುರ್ಕುರೆ ಹಾಕ್ತೀರ ಅಂತೇಳಿ ಬೈದ್ ಹಚ್ಕೊಡಿದ್ರು ಅವರು ನಮ್ಮ ಕೌಲಿಗೆ ಬೀರಣ್ಣ ಮುತ್ತಿಯವರು.
ಮುತ್ತೆಯವರು. ಹೌದು.
ಆದ್ರೆ ಹಿತ್ತಲು ಶಿರದ ಪೂಜಾರಿ ಅವರು ಅದೇ ಸ್ವಭಾವದವ್ರು ಅದಾರಂತೆ ನಾ ತಿಳಿದಿದ್ದ.
ಹಾ ಹಾ ಇವ್ರು ಹೆಂಗ್ ಮಾಡ್ತಾರ್ರಿ?
ಇವ್ರು ಹೆಂಗ ನಡೆಸ್ಯಾರಪ್ಪ ಅಂತ ಕೇಳಿದ್ರೆ ಸಣ್ಣ ಚುಕ್ಕಳು ಮಾಡ್ದಂಗ ನಡೆಸ್ಯಾರ ಇವ್ರು.
ಹಾ ಹಾ
ಯಾಕಂತ ಕೇಳಿದ್ರೆ ನಾಗೋಣ ಯಾವ್ದೇ ಬೆಳೆ ಮೇಳಗಳು ಸಣ್ಣ ಹುಡುಗರು ಅವೇ ರೊಕ್ಕ ಕೊಟ್ಟು ಕೈಲೆ ಕುರ್ಕುರಿ ಪುಗ್ಗ ತಂದು ಹಾಕೊಂಡಿ ವಾಟ್ಸಾಪ್ನ್ಯಾಗ ಯೂಟ್ಯೂಬ್ನ್ಯಾಗ ಹವಾ ಮಾಡ್ಬೇಕಂತೇಳಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹುಡುಗರು ಹೆಂಗ ಬಿಡ್ತಾರ ನೋಡು.
ಹಾ ಹಾ ಹಾಕೊಂಡು. ಹೌದು ಹೌದು.
ನಾವು ಹೆಗಲಿ ಮ್ಯಾಗ ಜಾಡಿ ಹೊತ್ತಿದ್ವು ಅಂತಕ್ಕಂಥ ಅರು ಇರ್ಲಾರ್ರಿ.
ತಾಯಿ ತಾಯಿ ಕುಣಿತಾರ ಅವರು.
ಹೆಂಗ ಕುಣಿತೀರಿ ನೀವು? ಕುಣಿಯೋದು ಒಂದು ಹ್ಯಾಬಿಟ. ಕುಣಿಯೋದು ಕುಣಿತೀರಪ್ಪ, ತಾಳ್ನ್ಯಾಗ ಕುಣಿರಿ ಜರ.
ಹೌದು.
ಸುಮ್ಮ ಯಾರೇ ಕುಣಿತಾರ, ಯಾರ್ದಾರೆ ಹವಾ ಮಾಡ್ಕೊಂಡಾರ. ಸುಮ್ಮ ಗೊಬ್ಬರವಾಡಿ ಉಮೇಶ್ ಮಾಸ್ತರ ನೀಲೂರ ಮೇಳದವ್ರ ಕಾರ್ಯಕ್ರಮ ಮಾಡಿದ್ರು ನಾಳಿನ ದಿನ ವೈರಿಗಳು ಟೇಟಸ್ ಇಡ್ತಾರ ನೋಡು, ಹಂಗ ನಮ್ಮದನ್ನು ಟೇಟಸ್ ಇಡ್ಬೇಕಂತೇಳಿ ಹೆಗಲಿ ಮ್ಯಾಗ ಜಾಡಿ ಹೊತ್ತಿದ ಪೂಜಾರಿ ನಿನಗ ಕಿಮ್ಮತ್ತ ಕೊಡ್ಲಿಕ್ಕೆ ಬಿಡಲಕ್ಕ ನಾ ಜಾಡಿಗೆ ನೋಡಿ ನಿನಗ ಪೂಜಾರಿ ಪೂಜಾರಿ ಅಂತೇಳಿ ಮಾತಿಗೊಮ್ಮೆ ನಿನಗ ಕಿಮ್ಮತ್ತು ಕೊಟ್ಟು ಮಾತಾಡಕತ್ತೀನ.
ಹಾ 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 ಹೌದು. ಹಾ ಹೌದು.
ಆ ಜಾಡಿಗರೆ ಕಿಮ್ಮತ್ತು ಕೊಟ್ಟಿ ಮುಂದಿನ ದಿನಮಾನದಾಗ ಪುಗ್ಗ ಹಾಕೋದು ಕುರ್ಕುರ ಹಾಕೋದು ಬಿಡುತ್ತೇಳಿ ಒಂದು ವಿನಂತಿರ ತಿಳ್ಕೊ, ನನ್ನ ಒಂದು ಆರ್ಡರ್ ತಿಳ್ಕೊ.
ಹಾ ಹಾ ಹೌದು.
ಯಾಕ ನಾ ಹೆಂಗಿದ್ದೀನಿ ಅನ್ನೋದು ನಿಮಗ್ ಗೊತ್ತು ಅನ್ನೋದು ನಿಮಗೆ ಯಾಕೆ ಅಲ್ಲಿಲ್ಲಪ್ಪ ಅಂತ ಕೇಳಿದ್ರೆ ನಿಮ್ಮ ಹೆಗಲ ಮ್ಯಾಗ ಗೊತ್ತಿರ್ತಕ್ಕಂಥ
ಹಾ ಹಾ ಮರ್ಯಾದೆ ಕೊಟ್ಟಿ.
ಜಾಡಿಗೆ ಒಂದು ಮರ್ಯಾದೆ ಕೊಟ್ಟಿ ಜಾಡಿಗೆ ಬಟ್ಟ ಬರಬಾರ್ದತ್ತೆ ಬಿಟ್ಟಿನ.
ಹೌದು.
ಯಾಕ ನಾ ಕುಮಾರಣ್ಣನ ಮೇಳದಾಗ ಮಾತಾಡಕರ ನೀವು ಕುಮಾರಣ್ಣನ ಮೇಳದಾಗ ಇದ್ದಕರ ನಾ ಹೆಂಗ ಇದ್ದಿದ್ದ ಹೆಂಗಿಲ್ಲ ಅಂತಕ್ಕಂಥ ನಿಮಗ ಗೊತ್ತು ಹೋದ.
ಹೌದು ಹೌದು
ಸುಮ್ಮ ಪೂಜಾರಿ ನಿನಗೆ ಎದರ ಸರಿಯಾಕ ಕಿಮ್ಮತ್ತು ಕೊಟ್ಟಿನ, ಆ ಕಿಮ್ಮತ್ತಿನ್ಯಾಗ ಇರೋದು ನನಗ ಸುಲಭ ಅಂತೇಳಿ ಹಂಗ ಅನಿಸ್ತದ.
ಹೌದು ಹೌದು. ಉಳಿತಾರೆ, ಇನ್ನು ಮುಂದೆ ಇರ್ತಾರ ಅವ್ರನ್ನು.
ಯಾಕ ನೀ ಹೇಳ ಮಾತ ಏನಂತ ಹೇಳಿದ್ರಪ್ಪ ಅಂತ ಕೇಳಿದ್ರ ಅಂಬಿಕಾ ಹಂಗ ನೀ ಜಾನಪದ ಹಾಡ್ದವ ಒಬ್ಬಕಿನ ಮಾಡಿಲ್ಲವ್ವ.
ಏನಂತ? ಹಾ ಹಾ ಅಂಬಿಕಾ ಹಾ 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 ಏ ಬಾರಿ ಕಲ್ತಾರ ಬಿಡ್ರಿ ಕಡಿ ಕಡಿ.
ಬಾಳ ಚಂದ ಮಾತಾಡ್ತಾರ ಅವರು. ನೀವು ಒಬ್ಬಕಿನ ಮಾಡಿಲ್ಲವ್ವ ಹೋಗಿ ಬಂದಂಗ ಆಗ್ಯದ ಅರ್ಧ ಜೀವ.
ಹಾ ಹಾ ಅದು ಹೆಣ್ಮಕ್ಳು ಹಾಡೋದಿಲ್ಲತ್ತ.
ಇದು ಹೆಣ್ಮಕ್ಳ ಹಾಡೋದಲ್ಲ, ಗಂಡ ಮಕ್ಕಳ ಹಾಡೋದದ.
ನೀ ಹಾಡ್ಬೇಕು ಮುತ್ತೆ ಚಂದ ಕಾಣ್ತಿತ್ತು.
ಇವ ದೇವ್ರ ಮನುಷ್ಯ ಆಗಿ ಯಾರಿಗಾರ ಒಬ್ಬರಿಗೆ ಉದ್ಧಾರ ಮಾಡೋದು ಕಲೀರಪ್ಪ.
ಹೌದು.
ಎಲ್ಲ ಬಿಟ್ಟಿಗೆ ಮಾರುತಿ ಕಾರ ಆರು ಬದಲ ಬಿಡಿದ ನನ್ನ ಮಗಳ ನಿನ್ನ ಮಗಳ ಮಹಾರಾಣಿ.
ಹಾ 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 ಹೌದು.
ಏನು ಹತ್ತುಗುಂದಿ ಗ್ರಾಮ ಹಿತ್ತಲು ಸಿರುಳ ಗ್ರಾಮ ಬಿಟ್ಟು ಹತ್ತುಗುಂದಿ ಗ್ರಾಮಕ್ಕೆ ಬಂದಿರಪ್ಪ ಅಂತ ಕೇಳಿದ್ರ ಈ ಪೂಜಾರಿ ಬರೇ ಡೊಳ್ಳಿನ ಹರಕೆ ಹಾಡ್ತಾನಂತೆ ಊರನವ್ರು ಅನ್ಬಾರ್ದು.
ಹಾ ಹಾ
ನಡೆದಾಡುವ ದೇವರ, ಮಾತನಾಡುವ ದೇವರ, ಕಣ್ಣಿಗೆ ಕಾಣುವಂತ ಕರೆ ದೇವರ ಹಿತ್ತಲು ಸಿರು ಪೂಜಾರಿ ಅನ್ಸ್ಕೊಂಡ್ರಂತೆ ಊರಾಗ ಸಿದ್ಧ ಮಾಡ್ಕೊಡು.
ಹೋಗ ಹಾಕೊಂಡ್ರಿ ಹಿಂಗ ಮಾಡ್ಬೇಡ್ರಿಪ್ಪ ಇನ್ನೊಬ್ರಿಗೆ.
ಅದಕ್ಕ ಒಂದು ನೀ ಜಾಡಿ ಹೊಚ್ಚಿದಕ್ಕೂ ಒಂದು ಕಿಮ್ಮತ್ ಇರ್ತದ. ಬೀರ ದೇವರ ಪಟ್ಟದ ಆಳ, ಬೀರ ದೇವರ ಪೂಜಾರಿ ಅಂದಿದಕ್ಕೂ ಒಂದು ವ್ಯಾಲ್ಯೂ ಇರ್ತದ.
ಹೌದು ಹೌದು.
ಎಲ್ಲ ಬಿಟ್ಟದ ಹೆಗಲ ಮ್ಯಾಗ ಜಾಡಿ ಹಾಕೊಂಡನ.
ಹೊಕ್ಕ ಮಾಡ್ರ.
ಯಾಕಪ್ಪ ಜಾಡಿ ಮ್ಯಾಗ ಒಂದು ನಾಲ್ಕು ಪುಗ್ಗ ಹಾಕೊಂಡನ, ಸಣ್ಣ ಚುಕ್ಕಳ ಹಾಕೊಂಡ, ಕುರ್ಕುರಿ ಹರ ಹಾಕೊಂಡನ.
ಹಾ ಹಾ.
ಹರ ಹಾಕೊಂಡ್ ಕೇಳ, ಆ ಮಾರುತಿ ಕಾರ ಆರು ಮೊದಲೇ ಬಿಡ್ಲಿಂಗ ನಿನ್ನ ಮಗಳ ಮಹಾರಾಣಿ.
ನಿನ್ನ ಮಗಳು ಮಹಾರಾಣಿ.
ಇಂಥ ಪೂಜಾರಿಗಳೇ ಯಾಕತ್ತೆ ಕೇಳಿದ್ರ ನಗೋಣ, ನಿಂತು ಹುಚ್ಚಿ ಹೋಯ್ದ್ರ ನಮ್ಮಂತ ಹುಡುಗರು ತಿರುಗಾಡ್ಕೋತ ಹುಚ್ಚಾಡ್ತಾರ.
ಹೌದು, ಓಡಾಡಿ ಹುಚ್ಚಿ ಹೋಯ್ತಾವ ಇವು. ಹೌದು
ನಿಮ್ಮಂತ ಪೂಜಾರಿಗಳಾಗಿ ಧರ್ಮ ಜಾಗೃತಿ ಮಾಡ್ರಿ, ಧರ್ಮ ಉದ್ಧಾರ ಮಾಡ್ರಿ.
ಹೌದು, ಮಾಡ್ತಾರ ಮುಂದ.
ಯಾಕಪ್ಪ ಅಂತ ಕೇಳಿದ್ರೆ ಗವಿ ಸಿದ್ದೇಶ್ವರ ಅಪ್ಪಾಜಿಗಳು ಯೂಟ್ಯೂಬ್, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದ್ರ ಜನರಿಗೆ ಒಂದು ಒಳ್ಳೆ ಸಂದೇಶನ ಕೊಡ್ತಾರ.
ಹಾ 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 ಹಾ.
ಅವ್ರು ನಿಮ್ಮಂಗ ಪಟ್ಟದ ಪೂಜಾರಿಗಳನ್ನಲ್ಲ, ಜಡಿ ಬಿಟ್ಟವ್ರು ಅಲ್ಲ.
ಅಲ್ಲ,
ಅವ್ರು ಬಂದ್ರ ಸಹಿತ ನಡೆದಾಡುವ ದೇವರ ಅಂತೇಳಿ ಎಷ್ಟೋ ಮಂದಿ 1000 ವರ್ಷ ಇದ್ರು ಸಹಿತ, 100 ವರ್ಷ ಆದವರು ಸಹಿತ ಹೋಗೋರಿಗೆ ಕಾಲಿಗೆ ಬೀಳ್ತಾರ.
ಹೌದು, ಬೀಳ್ತಾರ, ನಮಸ್ಕಾರ ಮಾಡ್ತಾರ.
ನೀವು ಹಂಗಾರಪ್ಪ, ನಾವು ಏನಾರ ಮಾಡ್ತೀನಿ ಅಂತೇಳಿ ನೀವು ಮಾಡಕ್ ಹೋಗಿ ನಿಮ್ಮ ಮರ್ಯಾದೆ ಕಳ್ಕೊಳಕ್ ಹೋಗ್ಬೇಡಂತ ನಾನು ನಿಮಗೆ ಹೇಳ್ತೀನಿ.
ಹಾ ಹಾ. ನೀವು ಹೌದು,
ಎಲ್ಲಾ ಬಿಟ್ಟನ ನಗೋಣ.
ಏನ್ ಮಾಡ್ತಾರ?
ನಾ ಏನಂದಿದಪ್ಪ ಅಂತ ಕೇಳಿದ್ರೆ, ನೀವು ಒಂದು ದಂಡಿಗೆ ಹತ್ತುವಂಗ ಯಾವಾರ ಮಾರುತಿ ಕಾರ ಹೆಂಗ ದಂಡಿಲೇ ಬರ್ತದಂತ ಹೇಳಿದ್ ನೋಡ್ ಮಾಸ್ತರ.
ಹೌದು.
ದಂಡಿಗೆ ಹತ್ತುವಂತ ಯಾವಾರ ನೀವು ಮಾಡ್ತಿರಪ್ಪ ಅಂತ ಕೇಳಿದ್ರ, ದಂಡಿಗೆ ಹತ್ತುವಂತ ಯಾವಾರ ನೀವು ಮಾಡ್ತಿರಪ್ಪ ಅಂತ ಕೇಳಿದ್ರ, ಹಾಲು ಮತದಾಗಿರುವಂತ ಯಾಕಪ್ಪ ಅಂತ ಕೇಳಿದ್ರ, ನಾ ಕಲಿತಿದ್ದು ಒಂದು ಸಮುದ್ರದಾಗಿದ್ದಿರ್ತಕ್ಕಂಥ ಉಸ್ಕಿನ ಹಳ್ಳ ಅಷ್ಟೇ ಕಲ್ತೀನಿ.
ಹಾ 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 ಹಾ. ಹಾಲು ಮತ್ತದಾಗ.
ನಾವು ದಂಡಿಗೆ ಹತ್ತವ್ರ ಅಲ್ಲಿದ್ರಾಗ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ, ಯಾರೇ ಇಂಥವ್ರು ಇವ್ರು ನಮ್ಮ ನೀಲೂರು ಗೌಡ್ರು ಯಾಕಪ್ಪ ಅಂತ ಕೇಳಿದ್ರೆ, ಅವ್ರು ಪೂಜಾರಿಗಳಿಗಿಂತ ಹೆಚ್ಚಿಗೆ ಅಂತಾರ ಅವ್ರು.
ಹೌದು ಹೌದು.
ಅವ್ರ ಹಾವ ಭಾವ ನೋಡಿದ್ರ ಅಂತವ್ರು ಬಂದು ಏನಾರ ಕೇಳಿದ್ರೆ ನಾವು ಬರ್ಲತ್ತಿ ನಿಂದವ್ರವ್ರು.
ಹಾ ಹಾ.
ನಾವು ದಂಡಿಗೂ ಹತ್ತವ್ರ ಅಲ್ಲಿದ್ರಾಗ.
ಅಲ್ಲ ಅಲ್ಲ.
ಯಾಕಂತ ಕೇಳಿದ್ರೆ ನಾಗೋಣ್ಣ, ನಿಮ್ಗೊಂದು ಮಾತು ಹೇಳ್ತೀನಿ.
ಹಾ ಹಾ.
ಶಾಣೆ ಶಾಣೆ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವೆ ಸಭದಲ್ಲಿ.
ಸಭಾದಲ್ಲಿ
ಶಾಣೆ ಶಾಣೆ ಪಂಡಿತರು ಕೂಡಿರಿ ಇಲ್ಲಿ ಹಾಡಿ ಹೇಳುವೆ ಸಭದಲ್ಲಿ. ಹಾಲ ಮತ್ತದು ಸಿಕ್ಕಿಲ್ಲ ಯಾರಿಗೆ ನೆಲಿ, ನೆಲೆಯ ಹುಡುಕ್ಯಾಡಲಾಕ ಕಲಿಯುಗದಾಗ ಜನ ಕೆಡಿಸಿಕೊಂಡಾರ ಮಳ್ಳತಲಿ.
ನೆಲಿ ನೆಲಿ ನೆಲಿ.
ಸಾರವಾಡ ಸಿದ್ದಪ್ಪ ಮುತ್ಯನ ಹೊಟ್ಟಿಲೆ ಉಳಿಲಿಲ್ಲ ಒಂದು ಒಲಿ, ಮಕ್ಕಳು ಕುಡಿಲಿಲ್ಲ ಭಗವಂತನ ಹೊಟ್ಟಿಲಿ.
ಹೌದು.
ಇಂಥದೆಲ್ಲ ತಿಳ್ಕೊಂಡು ನಡೀರೋ ಹುಚ್ಚಪ್ಯಾಲಿ ಅಂತೇಳಿ ಮಾತಿನ ಮರಮ ತಿಳ್ಕೊಂಡು ನಾ ಏನಂದಿದಪ್ಪ, ದೇವ್ರು ಮನುಷ್ಯರಿದ್ದೀರಿ, ನೀವು ಹೆಂಗ ನಡಿಬೇಕು ಹಂಗ ನಡೀರಿ.
ಹಾ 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 ಹಾ. ಹೌದು ಹೌದು.
ನಮ್ಮ ತಂಗಿ ಏನ್ ಹಾಡ್ರಪ್ಪ ಅಂತ ಕೇಳಿದ್ರ, ಅಂಬಿಕೆ ಏನ್ ಹಾಡಿದ್ರು ಇವತ್ತು ನಾಗೋಣ ಅಂತ ಕೇಳಿದ್ರ, ಸಾಹಿತ್ಯದ ಸರ್ದಾರ ನೆನೆಸಿರ್ತಕ್ಕಂಥ ಮಂದ್ಯಾವಾಲಿ ಎಲ್ಲರ ಮಾಸ್ತರವರು ಈ ಚಾಲಿಗಿದು ದಾಟಿ ಅಂತ ಹೇಳಿ ಅವರು ಬರ್ದಾರ, ಈ ದಾಟಿಗೆ ಆಧಾರಕ್ಕೆ ಇಟ್ಕೊಂಡು ಹಾಡ್ಯಾರ ಅಂತ ಹೇಳಿ ನಾ ಹಿಂಗ ಜಾನಪದ ಹಾಡ್ತೀನಂತೆ ಹಾಡ್ಯಾಳನಕ್ಕಿ
ಏನ್ ಹಾಡ್ದ್ರಿ? ಚಾಲು ಮಾಡ್ಯಾರ. ಹೇಳಿ ಹೇಳಿ. ಏನ್ರಿಪ್ಪ ಇಲ್ಲ
ಅಲ್ಲ ಹೇಳ್ದ ಪೂಜಾರಿ ಮುಂಚೆ ಅವ ಉಮೇಶ್ ಮಾಸ್ತರ್, ನೀವೊಂದು ಸರ್ತಿ ಸೂತ್ರ ಮಾಡ್ತಿ, ಅಂಬಿಕೆ ಬಂದು ಅಕ್ಕಿ ಒಂದು ಸರ್ತಿ ಸೂತ್ರ ಮಾಡ್ತಾರೆ, ಇದು ಯಾರು ನಿಮಗ ಕಲ್ಸ್ಯಾರ ಪದ್ಧತಿ?
ಏನಂತ? ಆಹಾ ಅಂತ ಕೇಳ್ತಾರ ನಮಗ.
ನಾನೇ ಕಲ್ಸಿದ್ದು ಪದ್ಧತಿ, ಆಕಿ ನನಗ್ ಬಿಟ್ರೆ ಯಾರು ಕಲ್ಸಿಲ್ಲ.
ಹೌದು.
ಈ ಮೇಳಿಗೆ ನಾ ಬರ್ತೀನಪ್ಪ ಅಂತ ಕೇಳಿದ್ರೆ ಮತ್ತೊಬ್ಬರ ಮಾತು ಕೇಳೋ ಹರಕತ್ತು ನಮಗಿಲ್ಲ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಒಂದು 6-7 ಮೇಳಗಳದಾವ.
ಹೌದು
ಅವ್ರು ನಮ್ಮ ಆದ್ಯತೆದಾಗ ಹೆಂಗ ನಾವು ನಡೀತೇವೆ ನೋಡು, ಇಂಥವ್ರಿಗೆ ಕರ್ಕೊಂಡು ಹೋಗಂದ್ರ ಅಂತವ್ರಿಗೆ ಕರ್ಕೊಂಡು ಹೋಗ್ತಾರ.
ಹೌದು ಹೌದು.
ನಾ ಬರ್ಲ ನೀನೇ ಮಾತಾಡಂದ್ರ ಹಾಡ ಹಾಡೋರು ಹೆಂಗ ಯಾಕಾಗಲ್ಲಕತ್ತೇಳಿ ಮಾತಾಡ್ತಾರ. ನಮ್ಮ ಬಾಸಿಗೆ ಸಚಿನ್ ಆಯ್ತು, ಎತ್ತೂರು ಶಿವರು ಕುಮಾರನಾಯ್ತು, ದೇವ್ರನಾದಿಗೆ ಅಮ್ಮೋಗಿಯಣ್ಣಾಯ್ತು.
ಹಾ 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 ಹಾ.
ಇನ್ನು ನನ್ನ ಸ್ವಂತ ಊರ ಗೊಬ್ಬರ ಮಾಡೋಣ ಮೇಳಿಗೆ ನಾ ಬಿಡಲಾರದ ಪ್ರಸಂಗದ ಅಂತೇಳಿ ನಾ ಯಾವಾಗಲೂ ಕಾಯಂ ಹೋಗ್ತೀನಿ.
ಹೌದು. ಹೋದೆವು.
ಇನ್ನು ನಮ್ಮ ಅಂಬಿಕೆ ಹಾಡುಗಳಪ್ಪ ಅಂತ ಕೇಳಿದ್ರೆ ಇದನ್ನು ನನ್ನ ಕೈಯನ್ನ ಮೇಳದಪ್ಪ ಅಂತ ಕೇಳಿದ್ರ, ನಾಳಿನ ದಿನ ನಾ ಈ ಮೇಳಿಗೆ ಕಾರ್ಯಕ್ರಮ ಬರ್ಲಿಲ್ಲ ಅಂದ್ರೆ ಮುಂದಿನ ಶ್ರಾವಣಕ್ಕ ನಾವು ಮೇಳಗಳು ಹೆಂಗ ಸ್ಟ್ಯಾಂಡ್ ಮಾಡ್ತೇವಪ್ಪ ಅಂತ ಕೇಳಿದ್ರ, ನಮ್ಮ ಬಾಸಿಗೆ ಸಚಿನನ ಮೇಳಿಗೆ ಕುಮಾರಣ್ಣನ ಮೇಳಿಗೆ ನಾ ಬರೋದಾಗಲ್ಲ ಕುಮಾರಣ್ಣ ನೀವು ಮಾಡ್ಕೊರಿ ಅಂದ್ರೆ ಅವ್ರು ಹೆಂಗ ಮಾಡ್ಕೋತಾರ ನೋಡು.
ಹೌದು. ಹಾ ಹಾ ಹಾ. ಹೌದು.
ಮುಂದಿನ ದಿನಮಾನದಾಗ ಮುಂದಿನ ಶ್ರಾವಣಕ್ಕ ಜೇರ್ಕರ್ತಿ ಮೇಳಿಗೆ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬರ್ಲಿಕ್ಕಪ್ಪ ಅಂತ ಕೇಳಿದ್ರೆ ಇಕ್ಕಿನೇ ಸಂಭಾಳಿಸ್ಬೇಕು.
ಹಾ ಹಾ
ಹಂಗ ನಾವು ಸ್ಟ್ಯಾಂಡ್ ಮಾಡ್ತೀವಿ.
ಹಾ ಹಾ ತಂಗಿನೇ.
ಯಾಕ ಈಕಿನೇ ಮಾತಾಡ್ಬೇಕು, ಹಾಡೋದ್ರು ಇವರೇ ಮಾಡ್ಬೇಕು, ಮಾತಾಡೋದ್ರು ಇವರೇ ಮಾಡ್ಬೇಕು.
ಹೌದು
ಈ ಸಬದಾಗ ನಾವು ಪಾರಾಗಿ ಹೋಗೋ ಕೆಲಸ ನಾವು ಕಲಿಸ್ತೀವಿ.
ಹೌದು.
ಇದು ಎಲ್ಲಾನ ಕಲಿಬೇಕಂದ್ರ ಸರ್ ನನ್ನ ಮನ್ಯಾಗ ಕೂತ್ರ ಬೈಪಾಟ ಆಗಲ್ಲ. ನಾ ಮನ್ಯಾಗ ಕೂತ ಬೈಪಾಟ ಮಾಡ್ತೇನೆ ಕರೆ ಸಬದಾಗ ಹೇಳ್ಬೇಕಂದ್ರ ನನಗೆ ಧೈರ್ಯ ಸಾಲತ್ತೆ.
ಹಾ ಹಾ.
ಅವಾಗ ಮನ್ಯಾಗಿನ ಮಾತು ಹೇಳಿದ್ರು ನೋಡು, ಈ ಸಬದಾಗ ಹೇಳ್ಕೊತ ಹೋಗಿ ಯಾರ ಕೇಳಿದ್ರು ಅದಕ್ಕೆ ಬಂದಿದ್ದಕ್ಕ ಬದ್ಧವಾಗಿದ್ದೀನಿ ಅಂತ ನಾ ಹೇಳದ ಒಳಗೆ ಈಕಿ ಹೇಳ ಮಾತಾಡ
ಹೌದು. ಏ ಮಾತಾಡ್ತಾರ, ಬಾಳ ಮಂದಿ ಮಾತಾಡ್ತಾರ.
ಇಲ್ಲ. ನಮ್ಮ ತಂಗಿ ಮಾತಾಡ್ತಾಳ, ನಮ್ಮ ಅಂಬಿಕೆ ಮಾತಾಡ್ತಾಳ.
ಹೌದು.
ಯಾಕಿ ಏನು ತಪ್ಪದ ಏನು ಕೆಟ್ಟದ ಮಾತಾಡಳ? ಪೂಜಾರಿ ಹೆಂಗಿದ್ದಿದಿ ಹಿಂಗಿದ್ದಿದ್ದಿ ನೀನ್ ಏನ್ ಚುಚ್ಚು ಮಾತಾಡಳನು?
ಏ ಏನೂ ಇಲ್ಲ.
ಸುರುವಿನ ಸಂಧಿಗೆ ಬಂದಾಳ, ಬೀರ್ ದೇವ್ರ ಮಾಳಿಂಗರಾಯ ಒಂದು ಸೂತ್ರ ಮಾಡ್ಯಾಳ, ರೇವಣ ಸಿದ್ಧೊಂದು ಸೂತ್ರ ಮಾಡ್ಯಾಳ.
ಹಾ ಹಾ. ಹೌದು.
ನೀನು ಮಾತಾಡಬೇಕಪ್ಪ, ನಿನಗೇನು ಬಾಯಾಗೇನು ಮುಳು ಬಿಡ್ತಾವನು?
ಹಾ
ಇಲ್ಲ ಮಾತಾಡಬೇಕ. ದೇವ್ರ ಮನುಷ್ಯ ಮಾತಾಡಕ್ಕೆ ನಿನಗೆ ಬೇಡ ಅಂದ್ರೇನು?
ಹೌದು.
ತೊದಲಬಾಗಿ ಮಾಳ ಮಾಸ್ತರ್ ಸೂತ್ರ ಮಾಡ್ತಾರ, ಮುತ್ತು ರಕ್ಷಿತ ಬಂದು ಬಹಳ ಸೂತ್ರ ಮಾಡ್ತಾರ.
ನಾನು ಇಲ್ಲ ನಾನು.
ಕಣಕನ ಶಿವಣ್ಣ ಮಾಸ್ತರ್ ಸೂತ್ರ ಮಾಡ್ತಾರ, ಮತ್ತೆ ಬಂದು ಕೊರಳಿಗೆ ಸಿದ್ದಮ್ಮ ಸೂತ್ರ ಮಾಡ್ತಾರ. ಅವ್ರು ಯಾಕೆ ಮಾಡ್ತಾರ?
ಯಾಕ?
ಆ ಮಾಸ್ತರ್ಗಳು ಮೇಳಿನ ಮಾಸ್ತರ್ಗಳು ಬರ್ಲಿಕ್ಕಪ್ಪ ಅಂತ ಕೇಳಿದ್ರೆ ಕೆಲವೊಂದೊಂದು ಮೇಳಗಳು ಕೆಲವೊಂದೊಂದು ಮಾಸ್ತರ್ಗಳು ಈ ಮೇಳಿಗೆ ಬರ್ತೀನಿ ಅಂತ ಎಷ್ಟೋ ಮಂದಿ ಫೋನ್ ಹಚ್ತಾರ.
ಹಾ ಹಾ. ಹಚ್ತಾರ.
ಇವ್ರ ತಲೆಯಾಗ ಏನದಪ್ಪ ಅಂತ ಕೇಳಿದ್ರೆ ಬಂದ್ರು ನಮ್ಮ ಮೇಳಿಗೆ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಬರ್ಬೇಕು ಒಂದು, ಇಲ್ಲ ಅಂದ್ರೆ ನಮ್ಮ ಮೇಳ ನಾವೇ ಬಗೆಹರಿಸ್ಕೊಂಡು ಹೋಗ್ಬೇಕಂತೇಳಿ ಈ ಛಲ ಹಿಡಿದು ಇವ್ರು ಮಾಡಕತ್ತಾರ.
ಅದು. ಹೌದು ಹೌದು.
ಕೆಲವೊಬ್ಬೊಬ್ರು ನಮ್ಮ ಹುಡುಗರು ಬಂದು ಮಾತಾಡ್ಕೊತ ಹೋಗ್ತಾರ ಅವರು.
ಹಾ
ಅವ್ರ ನಮ್ ಬೀಗರಿ ಆಗ್ಬೇಕ್ರಿ, ಹಂಗಾಗ್ಬೇಕ್ರಿ, ಹಿಂಗಾಗ್ಬೇಕ್ರಿ, ನಮಗ್ ಕರ್ಕೊಂಡ್ ಹೋಗಲ್ರಿ ಉಮೇಶ್ ಮಾಸ್ತರ್ ಕರ್ಕೊಂಡ್ ಹೋಗ್ತಾರ ಅಂತೇಳಿ.
ಹಾ. ಒಳಗ್ ಮಾತಾಡ್ತಾರ.
ಉಮೇಶ್ ಮಾಸ್ತರ್ ಬಾಳ ಹತ್ತೇನವ್ರಿ ನಂದೆ.
ನಿಮಗೊಂದು ಮಾತು ಹೇಳ್ತೀನಿ, ನೀವು ಎಟ್ರ ಪುತ್ಯಾಕ ಅಟ್ರ ಪುತ್ಯಾಕ ಅಂಬಿಕಾ ನಿಮಗೆ ಏನಾರ ಅಂದಿಳಪ್ಪ ಅಂತ ಕೇಳಿದ್ರ ಅಂಬಿಕನ ತಳ್ಳಿ ಹೋರಿ.
ಹಾ ಹಾ. ಹೌದು ಹೌದು. ಹಾ ಹಾ. ಹೌದು ಹೌದು.
ಆಕಿ ಏನ ಅಂದಳೆ ನಿಮಗೆ ಹಿತ್ತೂರ್ಸಿರೋ ಪೂಜಾರಿ ಹಂಗ ಹಿಂಗ ಅಂದಳನು?
ಏನಿಲ್ಲ.
ನಾ ನಿನಗ ಮಾತಾಡಿನಲ್ಲ, ನನಗ ನೀ ಸಾವಿರ ಮಾತಾಡು, ನೀ ಹೇಳೋದು ಮಾತ ಏನಂದಪ್ಪ ಅಂತ ಕೇಳಿದ್ರೆ, ಶಿವನಿಗೆ ಶಿವರಾಯ ಮಾಸ್ತರ್ ಅವರು ಇದು ಪದ ಬರ್ದಾರ ನೋಡು, ಇದು ಸೂತ್ರ ಪದ ಅಂತ ಹೇಳಿ ಅವ್ರ ಕೈಲೆ ಬಾಯಿಲೆ ಹೇಳಿಸ್ರಪ್ಪ, ನಾನ್ ನಿಮಗ ಶರಣಾಗ ಹೋಗ್ತೀನಂತ ಹೇಳಿ ಇನ್ನ ಇದಕ್ಕೆ ಬಿಟ್ಟು ಏನ್ ಹೇಳಿ?
ಹೌದು. ಹಾ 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 ಹೇಳಿ. ಹೇಳಿಲ್ಲ ಚಂದ್ರೆ.
ಆ ಮಾಸ್ತರ್ ಅವರು ಬಂದು ಹೇಳಿದ್ರು ಅವರು, ಯಾಕಪ್ಪ ಅಂತ ಕೇಳಿದ್ರೆ,
ಏನಂತ? ಹಾ
ದೈತರ ಗುರು ಶುಕ್ರಾಚಾರ್ಯ, ದೇವತರ ಗುರು ಬೃಹಸ್ಪತಿ ಅದ ನೋಡು.
ಹೌದು
66 ಕೋಟಿ ದೈತರದರ, 33 ಕೋಟಿ ದೇವತರದಾರ ನೋಡು.
ಹೌದು
ಇವರಿಗೆ ಮೊದಲ ಆದ್ಯತೆ ಗಣಪತಿ ಅಂತ ಹೇಳ್ತಾರ.
ಹೌದು.
ಆ ಗಣಪತಿ ಸೂತ್ರ ಮಾಡದಿತ್ತು, ನೀವು ಯಾಕೆ ಮಾಡಲಿಲ್ಲ?
ಹಾ ಹಾ
ನಮ್ಮ ಅಂಬಿಕಾ ಹಾಡಿರ್ತಕ್ಕಂಥ ಸೂತ್ರ ಪದ, ಈ ಪದ ಯಾವ ಮಾಸ್ತರ್ ಬರ್ದ ನೋಡು, ಆ ಮಾಸ್ತರ್ಗ ಫೋನ್ ಹಚ್ಚಿ ಕೇಳಿ, ಇದು ಸೂತ್ರ ಅಲ್ಲ ಪದ ಅಂತ ಹೇಳಿ ನೀವು ಪ್ರೂಫ್ ಮಾಡ್ರಿ, ಮಾಸ್ತರ್ ಬಾಯಿಲೆ ಹೇಳ್ಸ್ರಿ, ನಾ ಮುಗಿಸಿದ ರೊಕ್ಕ ನಿಮಗ್ ಕೊಟ್ಟು ಹೋಗ್ತೀನಿ ಇವತ್ತ.
ಹಾ ಹಾ ಹೌದು. ಹೇಳ್ರಿ. ಹಾ ಹಾ ಹೌದು.
ನೀವೇನ್ ಹಾಡಿ ನೋಡು, ನೀವು ಹಾಡಿರ್ತಕ್ಕಂಥ ಪದ ಅದು ಸೂತ್ರ ಅಲ್ಲ, ಅದು ಹಳಪದ ಅದ, ಸಂಧಿಗಚ್ಚ ಪದ ಅಂತ ನಾ ಹೇಳಿಸ್ತೀನಿ, ನೀವು ಮುಗಿಸಿದ ರೊಕ್ಕ ನನಗೆ ಕೊಡ್ತೀರೇನು?
ಹಾ ಹಾ ಕೊಡ್ತೀರೇನ್ರಿಪ್ಪ?
ನಮ್ಮ ಬಳಿ ಏಕಮಾರ ದೋತು ಕೂಡ ಕುಚ್ಚುಗುಚ್ಚಾವರಿಲ್ಲ.
ಇಲ್ಲ.
ನಾವು ಮಿಲಾಪ್ನ್ಯಾಗ ಕಾರ್ಯಕ್ರಮನು ಮಾಡೋರಲ್ಲ. ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಹೇಳಿದ್ರವ್ರು, ಅವ್ರು ಬರೇ ಟೆನ್ಷನ್ ಮಾಡ್ಕೋತಾರ್ರಿ.
ಏನಂತ? ಹಾ ಹಾ
ನೀವು ಟೆನ್ಷನ್ ಮಾಡ್ಕೊಂಗ ಮಾತಾಡ್ಲಿಕ್ಕಪ್ಪ ಅಂದ್ರ ನಾವ್ಯಾಕೆ ನಿಮಗೆ ಹಿಂಗ್ ಮಾತಾಡ್ತಿದ್ದವು?
ಹಾ ಹಾ
ಸುರುವಿಗೆ ಬಂದ ಮಾರುತಿ ಕಾರ ಬಿಟ್ಟಂಗ ದಂಡಿ ಹಿಡಿದು ಹೋಗ್ಬೇಕಂದ್ರು ನೀವೇ ದಂಡಿ ಹಿಡಿದು ಹೋಗ್ತಿರಪ್ಪ ಅಂತ ಕೇಳಿದ್ರೆ ಹಿಂಗ ಸೂತ್ರ ಹಾಡ್ರಪ್ಪ ಅಂತೇಳಿ ಅಂದವನ ನೀ ಹೇಳ್ತಿ ಮಾಸ್ತರ, ದಂಡಿ ಹಿಡಿದು ಹೋಗ್ಬೇಕಂತೇಳಿ ನೀ ಹೇಳ್ತಿ.
ನೀವೇ ಹಾ ಹಾ ಏನಂತ? ಹಾ ಹಾ
ಆ ಪೂಜಾರಿಗಳು ಬದುಕಿ ಏನಂತಾರ, ನಾ ದಂಡಿಲೆ ಹೋಗದಾಗ ಆಗಲ್ರಿ.
ಹಾ ಹಾ ಹಾ
ನೀವು ಗಾಡ್ಯಾಗ ಕೂತಿ ಮೀಟಿಂಗ್ ಮಾಡ್ಕೊಂಡ್ ಇಬ್ರು ಒಂದೇ ಮಾತಾಡ್ರಿ, ಹೋಗದ ಆತಂತೇಳಿ ಒಂದ್ ಮಾತಾಡ್ರಿ, ಆಗಲ್ಲಂತೇಳಿ ಒಂದ್ ಮಾತಾಡ್ರಿ.
ಹೋಗೋದಾಗತ್ತೇಳಿ. ಹೌದು.
ನಾ ಹೆಂಗ ಮಾತಾಡ್ತೀನಿ ಅದೆಲ್ಲ ಅಂದ ಅಂಬಿಕಾ ನಿನಗೆ ಏನ್ರಿ ಅಂದ್ರೇನು?
ಇಲ್ಲ.
ಈ ಮೇಲಿನ ಮಾಸ್ತರಾಗ ನಾ ಬಂದಿನಪ್ಪ ಅಂತ ಕೇಳಿದ್ರ 1200 ಪಗಾರ ತೋತಿನಪ್ಪ ಅಂತ ಕೇಳಿದ್ರ 1200 ಕೆಲಸ ಮಾಡ್ಲಿಕ್ಕೆ ಬಿಡಕ್ಕೆ 200 ಕೆಲಸ ಮಾಡಬೇಕು.
ಹಾ ಹಾ ಹೌದಾ?
ನಿನಗೇನ್ರ ಅಂದ್ರೆ ಅವರು ಸದಾ ಹಂಗ ನೀವು ಇಬ್ರು ಮಾತಾಡ್ರಪ್ಪ ಬ್ಯಾಡಲ್ಲ.
ಏನಿಲ್ಲ.
ಒಬ್ಬನ ಕೈಲೆ ಉಮೇಶ್ ಮಾಸ್ತರ್ಗ ನಿಗಸೋದು ಯಾರಿಗೂ ಕೆಪಾಸಿಟಿ ಇಲ್ಲ.
ಹಾ ಹಾ
ನೀವು ಇಬ್ರು ಮಾತಾಡ್ರ ಬ್ಯಾಡಲ್ಲ, ಆದ್ರೆ ಇಬ್ರು ಕಲ್ತಿ ಮೀಟಿಂಗ್ ಮಾಡ್ಕೋರಿ, ನಾ ಹಿಂಗೆ ಮಾತಾಡ್ತೀನಿ.
ಹೌದು. ಹಾ, ನೀ ಹಿಂಗೆ ಹೇಳು.
ನೀ ಆತತ್ತಲ್ಲ ನೀ ಹೇಳವ, ಆಗಲ್ಲತ್ತೇಳಿ ಅವ ಹೇಳವ.
ಹಾ ಹಾ ಏನಂತ?
ಹೇಳಿದ್ರ ಅವ್ರ ಮಾತ ಏನು ಉಮೇಶ್ ಮಾಸ್ತರ್ ಏನು ಶಿವರಾಯ್ ಮಾಸ್ತರ್ ಶಿಶುಮಗನು, ಏನು ಶಿವರಾಯ್ ಮಾಸ್ತರ್ ಉಮೇಶ್ ಮಾಸ್ತರ್ ಶಿಶುಮಗನು?
ಹಾ ಹಾ ಅವ್ ವಿಡಿಯೋ ಮಾಡ್ಕೊಂಡ್ ನಾಳೆಗೆ ಬಿಡೋರು ಮತ್ತ
ವಿಡಿಯೋ ಮಾಡ್ಕೊಂಡ್ ಎಲ್ಲಾ ಕಡೆಗೆ ಬಿಟ್ಟು
ನಿಮ್ಗ ಅವ್ರಿಗೆ ಜಗಳ ಹತ್ತಾರ ಇವ್ರು.
ಯಾಕ ಶಿವರಾಯ್ ಮಾಸ್ತರ್ಗ ಹಿಂಗಂದ ಹಿತ್ತೂರ್ ಶಿವರು ಪೂಜಾರಿ ಶಿವರಾಯ್ ಮಾಸ್ತರ್ ಹಾಡಿರ್ತಕ್ಕಂಥ ಸಾಹಿತ್ಯದಾಗೆ ಉಮೇಶ್ ಮಾಸ್ತರ ಅವ್ರ ಶಿಶುಮಗ ಆಗಿ ಭೂತಾಳೆ ಮಾಸ್ತರ್ ಅವ್ರ ಶಿಶುಮಕ್ಕಳ ಮೇಳಿಗೆ ಬಂದು ಹಿಂಗ ಮಾತಾಡ್ದ.
ಹಾ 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 ಹಾ
ಯಾಕಂತ ಕೇಳಿದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ಇಂಥ ಸಾವಿರ ಕೇಳ್ರಿ, ಇಂಥ ಸಾವಿರ ಹಿಡಿಯೋ ಬಿಡ್ರಿ, ನಮಗ ಏನೂ ಸಂಬಂಧ ಇಲ್ಲ.
ಹಾ. ಹೌದು ಹೌದು
ಯಾಕ ನಾವು ಹಂಗ ಗುರುವಿನ ದೀಕ್ಷೆ ಪಡ್ಕೊಂಡಿದ್ದೆವು.
ಹೌದು
ಯಾಕಂತ ಕೇಳಿದ್ರ ನಾಗೋಣ ನಾವು ಶಿವರಾಯ್ ಮಾಸ್ತರ್ ಶಿಶು ಮಕ್ಕಳ ಆಗಿ ಬಂದಿದ್ದವಪ್ಪ ಅಂತ ಕೇಳಿದ್ರ ನಮಗ ಯಾರು ನೀ ಅವನ ಶಿಶುಮಗ ಆಗು ಇವನ್ ಶಿಶುಮಗ ಆಗತ್ತೆ ನನ್ನ ಜೀವನದಾಗ ಹೇಳಿಲ್ಲ.
ಹೌದು ಹೌದು.
ನಾ ಮತ್ತೊಬ್ಬರ ಮಾತ್ರ ಕೇಳಕ್ ಹೋಗಿಲ್ಲ.
ಹಾ ಹಾ.
ಕೆಲವೊಬ್ಬೊಬ್ಬರು ಮಾಸ್ತರ್ಗಳು 2 ದಿನ ಮಾಸ್ತರ್ಗಳಿಗೆ, 1 ವರ್ಷದ ಮಾಸ್ತರ್ಗಳಿಗೆ, 1.5 ವರ್ಷದ ಮಾಸ್ತರ್ಗಳಿಗೆ ಅವ ಪುರಾಣಿಕ ಬಾರಿ ಓದಿ ಅವ್ರ ಶಿಶುಮಗ ಆದಪ್ಪ ಅಂತ ಕೇಳಿದ್ರೆ ನಿನ್ ದಿನ ಒಂದೊಂದು ಭಂಡಾರ ಹಚ್ಕೊಡ್ತೀನಿ ಅಂತೇಳಿ ಅವ ಮಾತಾಡ್ತಾರ ಮತ್ತೊಬ್ರು.
ಏನಂತಾರ? ಹೌದಾ?
ಹಂಗ ನಮಗ್ ಯಾರು ಮಾತಾಡಿಲ್ಲ, ನಾವು ಯಾರಿಗೂ ಬಗ್ಗೆ ಮಾತಾಡಕ್ ಹೋಗಲ್ಲ, ಯಾರೇ ಇರ್ಲಿ.
ಹಾ ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಈ ಪೂಜೆ ನನಗೆ ಬೇಕಾದಪ್ಪ ಅಂತ ಕೇಳಿದ್ರೆ ನಾಳೆ ಹಿತ್ತೂರು ಶಿರಕ್ಕೆ ನಾ ಬಂದದ ನೀ ಚಾ ಕುಡ್ಸತ್ಬಿಟ್ಟು ಗೊಬ್ಬರ ವಾಡಿಗೆ ನೀ ಬಂದಪ್ಪ ಅಂತ ಕೇಳಿದ್ರೆ ನಾನು ನಿನಗ ನಾಷ್ಟ ಮಾಡಿ ಊಟ ಮಾಡ್ಸತ್ಬಿಡ್ತೀನಿ.
ಹಾ ಹಾ. ಹೌದು.
ಯಾಕ ಕಡ ಕಡ ನೀನ್ ನಾವು ಹಡಾತ ಹೇಳಿದ್ರು.
ನೀನು ಹೌದಾ?
ಪೂಜಾರಿಗಳಿದ್ದೀರಪ್ಪ, ಏನ್ ಮಾತಾಡ್ಬೇಕು ಅದು ಮಾತಾಡ್ರಿ. ನಿಮ್ಮ ವಯಸ್ಸೇನು, ಶಿವರಾಯ ಮಾಸ್ತರ್ ವಯಸ್ಸೇನು?
ಹಾ ಹಾ.
ಸುಮ್ ಶಿವರಾಯ್ ಮಾಸ್ತರ್ ಅವ್ರ ಹತ್ರ ಬಹು ವಾಕ್ಯದಾಗ ಮಾತಾಡ್ದಿ.
ಹಾ ಹಾ.
ಏ ಶಿವರಾಯ್ ಮಾಸ್ತರ, ಏ ನಿನ್ನ ಮನ್ಯಾಗ ಹುಟ್ಟ ನಾವು ಶಿವರಾಯ್ ಮಾಸ್ತರ್ ಅಂತ ಏಕ್ ವಚನದಾಗ ಮಾತಾಡಕ?
ಹೆಂಗ್ರಿಪ್ಪ?
ಯಾರಿಗಾರ ಏಕ್ ವಚನದಾಗ ಮಾತಾಡ್ದಂಗ ಇನ್ನೊಮ್ಮೆ ನನಗ ನನ್ನ ಗುರುವಿಗೆ ಏಕ್ ವಚನದಾಗ ಮಾತಾಡಿದ್ರ ಬಾಯನ್ ಹಲ್ಲು ಉರ್ಸೋದ್ ವಿಚಾರ ಮಾಡಿ ಮಾತಾಡು.
ಹೌದಾ?
10 ಮಾತಾಡೋಣ 10.
ಹಾ
ನಾ ಏನಾರ ನಿನ್ನ ಗುರುಗಳಾಗ ನಿನ್ನೆ ಹಚ್ಚಿಗ ಮಾಸ್ತರ್ಗ ನನಗ ಏನ್ ವ್ಯವಹಾರ ಮಾಡ್ದ ನಿನಗಂದ್ರಿ, ನನಗ ಮಾತಾಡೋದು ನನ್ನ ಗುರುವಿಗೆ ಏಕ್ ವಚನ ಮಾತಾಡೋ ನೀ ಯಾರು?
ಹಾ ಹಾ. ಹಾ.
ಮತ್ತ ಶಿವರಾಯ ಮಾಸ್ತರ್ ಪದಗಳ ಹಾಕ್ತಾರೆ ಅವ್ರು ಹುಡುಕಿ ಡೊಗ್ಗಿರಿ.
ಹೌದಾ?
ಮತ್ತ ಶಿವರಾಯ ಮಾಸ್ತರ್ಗೆ ಹಿಂದ ಏಕ್ ವಚನ ಶಿವರಾಯ ಮಾಸ್ತರ್ ನಿನ್ನ ಗುರು ಏನು, ನೀ ಶಿವರಾಯ ಮಾಸ್ತರ್ ಗುರು ಅಂತ ಏಕ್ ವಚನ ಮಾತಾಡ್ತಿ.
ಹಾ. ಹೌದು.
ನೀ ಪೂಜಾರಿ ಮನುಷ್ಯ ಇದ್ದೆ ನಾ ಬಿಟ್ಟಿನಿ ಸಭದಾಗ.
ಹಾ ಹಾ.
ಇದು ನಿನಗ ಫೈನಲ್, ಇದೇ ಪ್ರಥಮ ವಾರ್ನಿಂಗ್.
ಹಾ ಹಾ.
ಜೇರ್ ಕರ್ತ ನನಗನು ಏನು ಸಾವಿರಂತೆ ಉಮೇಶ್ ಮಾಸ್ತರ್ ಏನು ಸಭದಾಗ ಸಿಕ್ಕನಿಲ್ಲ, ನನಗ ಸಾವಿರನು ಜೇರ್ ಕರ್ತ ಶಿವರಾಯ್ ಮಾಸ್ತರ ಅಂತೇಳಿ ನಾವು ಏಕ್ ವಚನ ಮಾತಾಡಿದ್ರೆ ಯಾವಾಗ ಬೇರೆ ಆಗಿ ಹೋಗ್ತಾವ.
ಹಾ. ನೋಡು ಮತ್ತ.
ನೀ ಏನ್ ಮಾತಾಡು ಅದು ಮಾತಾಡು.
ಹೌದು
ಯಾಕಂದ್ರೆ ನಿನಗೇನ್ ಅಂದಿ ನೀನು ನನಗನಪ್ಪ ಸುಮ್ಮನೆ ಶಿವರಾಯ್ ಮಾಸ್ತರ್ ಅವ್ರ ಹಂಗ, ಈ ಮೇಳಿ ಗುರುಗಳು ಭೂತಾಳ ಮಾಸ್ತರ್ ಅವ್ರ ಹಂಗ, ನಾವೇನ್ ಅಂದೇವನು?
ಹೌದು. ನೀವು ಏನ್ರಿ ಮಾಡಿ ದೊಡ್ಡವ್ರಿಗೆ ಯಾಕೆ ಗೊತ್ತೀರಿ ಇಲ್ಲಿ?
ಆಚೆಗಳ ಕುಮ್ಮನ ಶಿರ್ಷಿಗೆ ಮಾಳು ಮಾಸ್ತರ್ ಅವ್ರ ಶಿಶು ಮಕ್ಕಳು ನಮ್ಮ ಸೊಂತು ಮಾಸ್ತರ್ ಅವ್ರ ಹತ್ರ ವರ್ಣನೆ ಮಾಡಿ ಹೇಳಿನಿ.
ಹೌದು, ಮತ್ತೆ ಹಂಗ ಮಾಡಿ ನೋಡೋಣ.
ವರ್ಣನೆ ಮಾಡಿ ಗುರುಗಳ ವರ್ಣನೆ ಮಾಡಿ ಅವ್ರ ಸಾಹಿತ್ಯಗಳ ಹಾಡೆ ನಾಡ ಮ್ಯಾಗ ತಿರುಗಾಡ್ತೀರಿ. ಅವ್ರು ಮುಂದಿದ್ದ ಕರ ಒಂದು, ಹಿಂದಿದ್ದ ಕರ ಒಂದು.
ಹಿಂಗೆ ಮಾಡಿ ಜಗಳ ಹಚ್ಚಿರ್ತೀರಿ ನೀವು ದೊಡ್ಡ ದೊಡ್ಡವ್ರಿಗೆ.
ಯಾಕಪ್ಪ ಅಂತ ಕೇಳಿದ್ರ ನಾ ಮಾಡೋಣ, ಇವು ವಾಟ್ಸಪ್, ಯೂಟ್ಯೂಬ್, ಫೇಸ್ಬುಕ್ ಏನ್ ಲೆಕ್ಕದ ನೀವು ಎಲ್ಲಿರ್ಬೇಕು ಅಲ್ಲಿಗೂ ಹೋಯ್ತಾವ.
ಹಾ ಹಾ. ಹೌದು
ಉಮೇಶ್ ಮಾಸ್ತರ್ ಬೆಳಿಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ವಾಟ್ಸಪ್ ಯೂಟ್ಯೂಬ್ ದಿಂದ ಬೆಳೆದ ನಿಮ್ಗೆ ತಲೆಯಾಗಿರ್ಲಿ.
ಹೌದು
ಅದೇ ಉಮೇಶ್ ಮಾಸ್ತರ್ ಮನ್ಯಾಗ ಕುಂದಿರ್ಬೇಕಂದ್ರೆ ಅದೇ ಯೂಟ್ಯೂಬ್, ವಾಟ್ಸಪ್, ಫೇಸ್ಬುಕ್ ಕಾರಣ ಆಗ್ತಾವ.
ಹೌದು.
ಹಂಗ ನೀವು ಯಾರಿಗಾರ ಏಕ್ ವಚನ ಮಾತಾಡ್ತಾವ, ನೀ ನಮಗ್ ಬಲಿ ಸಿಗಲ್ಲ, ನಮಗ ಅವ್ರು ಏನೋ ಕೇಳಲ್ಲತ್ತೆ ನಿಮ್ಗೆ ತಲೆಯಾಗಿರ್ತದ, ನಾಳಿನ ದಿನ ಸ್ಟೇಟಸ್ ಇಡ್ಬೇಕಂತ ಹೇಳಿ.
ಹಾ ಹಾ. ಹೌದೌದು.
ಹಂಗ 1000 ಮಂದಿ ನೋಡ್ತಾರ ಪೂಜಾರ ಮುತ್ಯ.
ಹಂಗ ಮಾಡಬೇಡ್ರಪ್ಪ ನೀವು.
ಇಟ್ಟಾದ್ರೂ ನಿನಗೇನ ಪೂಜಾರ ಮುತ್ಯ ಅನ್ಕೋತೊಟ್ಟಿನ.
ಹಾ.
ನೀ ನನಗನು ಉಮೇಶನೇ ಅಂತ ಮಾತಾಡ, ನನಗ ಸಿಟ್ಟಿಲ್ಲ. ಯಾಕ ವಯಸ್ಸಿನಾಗ ದೊಡ್ಡವಿದ್ದಿದಿ, ಒಂದು ಸಿದ್ಧರ ಜಾಡಿ ಹೊಚ್ಚಿದಿ, ಇಟ್ಟು ಮಾಡಿದ್ರ ಸಹಿತ ಮುತ್ಯರ ಆರಾಮ್ ರೀತಿಯಲ್ಲಿ ನಿಮಗ್ ಕಾಲ್ ಹಿಡಿದು ಸಿದ್ಧರು ಇದ್ದಿರತ್ತೇಳಿ ನಿಮ್ ಕಾಲು ಬಿದ್ದು ಹೋಗ್ತೀನಿ.
ಹೌದು ಹೌದು ಹೌದು, ಆಶೀರ್ವಾದ ಮಾಡ್ತಾರ ತೋರ್ ಮುಂದವರು.
ಯಾಕ ನನ್ನ ಗುರುವಿಗಂದ್ರ ಯಾವ ಮಗ ಬಂದ್ರು ಬಿಟ್ಟು ಕೊಡಲ್ಲ.
ಹೌದು,
ನಿಮಗೊಂದು ವಾರ್ನಿಂಗ್ ಹೇಳ್ತೀನಿ, ಇದು ಫೈನಲ್ ತಿಳ್ಕೊರಿ. ನನಗೆ ಏನು ಕೇಳ್ತೀರಿ ಕೇಳಿ, ನನಗೆ ಬರ್ತಂದ್ರ ಬರ್ತತ್ ಹೇಳ್ತೀನಿ, ಬರ್ಲಂದ್ರ ಬರತ್ ಹೇಳ್ತೀನಿ.
ಇಲ್ಲ ಇಲ್ಲ ಅಂತ ಹೇಳೋದು
ನನ್ನ ಕೈಯನ್ನು ಬಳಿ ಬಿಡ್ತಾವ.
ಏನಿಲ್ರಪ್ಪ,
ಯಾರಿಗಾರೆ ಮಾತಾಡಕ್ ಹೋಗ್ಬೇಡ್ರಿ, ಯಾರಿಗಾರೆ ಹೆಂಗ ಮಾಡ್ರಿ.
ಮಾಡ್ಬೇಡ್ರಿ ನೀವು ಬಿ.
ಯಾಕ ಸಾವಿರ ಮೇಳಿಗೆ ಸಾಹಿತ್ಯ ಕೊಡೋರು ಶಿವರಾಯ ಮಾಸ್ತರ, ಭೂತಾಳಿ ಮಾಸ್ತರ್ ಅವರು, ನಮ್ಮ ಮಂದೇವಾಲಿ ಎಲ್ಲಣ್ಣ ಮಾಸ್ತರ್ ಅವರು ಸಾವಿರ ಮೇಳಿಗೆ ಸಾಹಿತ್ಯ ಕೊಡ್ತಾರ.
ಹೌದು, ಹಾ ಹಾ,
ಅವ್ರಿಗೆ ನಾವು ಒಂದೇ ದಿನ ಹಿಂಗ ಹಿಂದ ಹಂಗ ಹಿಂಗತೆ ಮಾತಾಡಕ್ ಹೋಗಿಲ್ಲ.
ಹೇಳಿಲ್ಲ ಹೇಳಿಲ್ಲ.
ಯಾಕಂದ್ರೆ ಮಾತಾಡಕ್ ಹೋಗ್ಬಾರ್ದ, ಮಾತಾಡಕ್ ಹರಕತ್ನು ಬಿದ್ದಿಲ್ಲ.
ಗುರುಗಳತನ ಯಾಕೆ ಹೋಗ್ಬೇಕ್ರಪ್ಪ?
ನೀ ಏನಂದಿದೆ ಉಮೇಶ್ ಮಾಸ್ತರ್, ನೀ ಅವ್ರ ಕೈಯಾಗ ಬೆಳೆದಿದ್ವು, ಅವ್ರ ಸಾಹಿತ್ಯನೇ ಹಿಂಗ ಮಾತಾಡ್ತೈತಿ ಕೇಳು.
ಹಾ ಹಾ,
ಏ ನೀನೇ ಅವ್ರ ಗುರು, ಏನ್ ಅವನೇ ನೀನು ಗುರು ಅಂತ ಕೇಳ್ತಂದ್ರೆ ನೀ ಎಷ್ಟು ಶಾಣೆ ಇದ್ದಿರ್ಬೇಕತ್ತೀನಿ.
ಹೌದು
ನಿನಗೇನ ಯಾವ ಗುರು ದೀಕ್ಷೆ ಕೊಟ್ರೆ ನನಗೆ ಅದು ತಿಳಿಯಲ್ಲ.
ಹೌದು ಹೌದು,
ಇಲ್ರಿ ಚಾಲಿ ಹಿಡಿತೀನಿ ನನಗಲ್ಲಿ ನಮ್ಮ ಮೇಳದವ್ರಿಗೆ ಅಲ್ಲಿ, ನನ್ನ ಗುರುವಿಗೆ ಇರ್ಲಾರ್ದವ್ರಿಗೆ ಯಾಕೆ ಬೈಯೋದು? ಯಾಕಂದ್ರೆ ನಾನ್ ನಿಮಗೆ ಕೇಳ್ತ ಪೂಜಾರ ಮತ್ತೆ ನಾ ಕೇಳಿಲ್ಲ, ಸಂತು ಮಾಸ್ತರ್ ನಾ ಮಾತಾಡಿನಿಲ್ಲ, ಅವ್ರ ಬಂದು ಕೇಳಿ ಎದಿ ಮ್ಯಾಗಿನ ಅಂಗಿ ಹಿಡಿದು ಕೇಳಿದ್ರೆ ಏನ ತಪ್ಪ ಅಂತ ಹೇಳಿದ್ರೆ ಇದು ಉಮೇಶ್ ಮಾಸ್ತರ್ ತಪ್ಪ ಅಂತ ಹೇಳಿ ನಾ ಏನ್ರ ಅವ್ರಿಗೆ ಬೈದಿ ನಾನು?
ಹಾ ಹೌದು ಹೌದು, ಏನಿಲ್ಲ,
ಯಾಕ 4-5 ವರ್ಷ ಅವರು ಕುಮಾರಣ್ಣನ ಮೇಳದಾಗ ಸೇವೆ ಸಲ್ಲಿಸ್ಯಾರ. ನಾನು ಇವತ್ತು 5-6 ವರ್ಷ ಆಯ್ತು ಕುಮಾರಣ್ಣನ ಮೇಳದಾಗ ಸೇವೆ ಸಲ್ಲಿಸಕ್ ಹೋಗತ್ತೀನಿ.
ಹೌದು,
ನಾ ನಮ್ಗೆ ಏನ್ರ ಅಂದೇನು ಕುಮಾರಣ್ಣನ ಮೇಳದಾಗ ಬೆಳೆದ್ರಿ ಹಂಗೈತಿ ಏನ್ರ ಅಂದೇನು?
ಏನಿಲ್ಲ, ಸುಮ್ ತಿಂಗಲ್ ಮಾತಾಡ್ಬೇಡ್ರಿ ಅವಲ್ಲ.
ಸುಮ್ಮ ಟಿಂಗಲ್ಲ ನನಗ್ ಮಾತಾಡ್ರಿ, ನನಗ ಸಿಟ್ಟಿಲ್ಲ, ನನಗ ಮಾತಾಡ್ರಿ.
ಹೌದು ಹೌದು
ನನ್ನ ಗುರುವಿಗೆ ಮಾತಾಡಕ್ ಹೋಗ್ಬೇಡ್ರಪ್ಪ. ನಿಮ್ಮ ಗುರಿ ಇದ್ರು ನಿಮ್ಮ ಊರಾಗೆ ಇರ್ರಿ, ಎಲ್ಲೇ ಇರ್ರಿ, ನಾ ಕಾರ್ಯಕ್ರಮ ಹಿಂಗೆ ಮಾಡ್ತೀನಿ.
ಹೌದು,
ಅದಕ್ಕೆ ನಗೋಣ ಇರ್ಲಿ ಒಂದು ಮಾತ.
ಹಾ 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 ಹಾ,
ನಮ್ಮ ಸರ್ಜೋಡಿ ಕಲಾವಂತರು ನಮ್ಮ ಸಂತು ಮಾಸ್ತರ್ ಅವರು ಒಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಮಾಡ್ಯಾರ ನಿಮಗ? ಹಾ ಹಾ, ಎಂತ ಪ್ರಶ್ನೆ?
ಹಾಲ ಮತ್ತ ಹೆಡ್ಡಿಂಗ್ನ್ಯಾಗ ಅಂತೇಳಿ ಏನ್ ಪ್ರಶ್ನೆ ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ, ಒಬ್ಬ ಇಬ್ಬರು ಗುರು ಶಿಷ್ಯರು ಸಂಚಾರ ಮಾಡ್ತಿದ್ರು ಹಾಲ ಮತ್ತ ಹೆಡ್ಡಿಂಗ್ನ್ಯಾಗ.
ಹಾ ಹಾ, ಏನ್ರಿ? ಹೌದು
ಗುರು ಶಿಷ್ಯರು ಸಂಚಾರ ಮಾಡ್ಕೊತ ಹೋಗುವಂತ ಸಮಯದಾಗ ಒಂದು ಊರಿಗೆ ಹೋಗಿದ್ರು.
ಹೌದು,
ಊರಿಗೆ ಹೋದ ಬಳಕ ನಾಗೋಣ, ಊರಿಗೆ ಹೋದ ಬಳಕ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಊರಾಗ ಕುಡಿಲಿಕ್ಕೆ ನೀರ್ ಇದ್ದಿದ್ದಿಲ್ಲ.
ಏನಾಯ್ತು? ಹೌದು
ಊರಾಗ ಜನರು ನಮಗ ಕುಡಿಲಿಕ್ಕೆ ನೀರಿಲ್ಲಂತ ಹೇಳಿದ ಬಳಕ ಒಂದು ಗುಡ್ಡದಾಗ ಹೋಗಿ ಗುಂಡ ತೆಗೆದ್ರಂದ್ರ ಬಾವಿ ಹೊಡೆದರ.
ಹೌದು ಹೌದು ಹೌದು,
ಅವ್ರು ಗುಂಡ ಹೊಡೆದವರು ಬಾವಿ ಹೊಡೆದವರು ಗುರು ಶಿಷ್ಯರ ಹೆಸರೇನು?
ಹಾ ಹಾ,
ಆ ಗುಂಡಕ್ಕೊಂದು ಬಾವಿ ಒಂದು ಹೆಸರಿಟ್ಟಾರ.
ಹೌದು,
ಆ ಬಾವಿಗೂ ಅದೇ ಹೆಸರದ, ಆ ಊರಿಗೂ ಅದೇ ಹೆಸರದ ಅಂತಕ್ಕಂಥ ಸರ್ಜೋಡಿ ಕಲಾವಂತರು ಕೇಳ್ಯಾರ ನಾಗೋಣ.
ಹಾ ಹಾ, ಹೌದು ಹೌದು ಹೌದು,
ಯಾಕಪ್ಪ ಅಂತ ಕೇಳಿದ್ರ, ನಾವು ಓದಿದ ನೆನಪಿನಾಗ ಹೆಂಗದಪ್ಪ ಅಂತ ಕೇಳಿದ್ರ, ಅಕ್ಕಯ್ಯ ಜೋಗಯ್ಯ ಅಂತಕ್ಕಂಥವ್ರು ಇಬ್ಬರು ಗುರು ಶಿಷ್ಯರು.
ಹೆಂಗ್ರಿಪ್ಪ? ಹಾ ಹಾ, ಹೌದು
ಅವ್ರು ಯಾವಾಗ ಬಾವಿ ಹೊಡೆದಾರಪ್ಪ ಅಂತ ಕೇಳಿದ್ರ, ಜೋಗುಳ ಬಾವಿ ಅಂತಕ್ಕಂಥ ಗುಡದಾಗ ಬಾವಿ ಹೊಡೆದಾರ.
ಹೌದು ಹೌದು.
ಇವ್ರ ಕರೆ ಹಾಲ ಮತ್ತ ಹೆಡ್ಡಿಂಗ್ ಪುರಾಣದಾಗ ಕೆಲವೊಂದೊಂದು ತೋಲ್ ಹೈಸ್ಯಾರ. ಯಾರ ಬುಕ್ನ್ಯಾಗ ಹೈಸ್ಯಾರಪ್ಪ ಅಂತ ಕೇಳಿದ್ರ, ಕುಂಬಾರದವ್ರು ಬರೆದಿರ್ತಕ್ಕಂಥ ಬುಕ್ನ್ಯಾಗ ಹೈಸ್ಯಾರ.
ಯಾರು ಬಕ್ರಿ?
ನಾವು ಓದಿದ ನೆನಪನ್ಯಾಗ ನಿಮಗ್ ಉತ್ತರ.
ಹೌದು.
ಇದು ಒಂದು ಉತ್ತರ ಹಿಂಗ.
ಹಾ ಹಾ.
ಇನ್ನ ಸರ್ಜೋಡಿ ಕಲಾವಂತರಿಗೆ ನಾವು ಕೇಳಂದ್ರೆ ಕೇಳ್ತೀವಿ.
ಇಲ್ಲಿದ್ದಾರಂದ್ರ
ಬ್ಯಾಡ ಉಮೇಶ್ ಮಾಸ್ತರ್, ನೀ ಏನ್ ಕೇಳೋದು ಬೇಕಾಗಿಲ್ಲ, ಅವರೇ ಸಂತು ಮಾಸ್ತರ್ ಅವ್ರಿಗೆ ಕೇಳಿ ನೀ ಹೇಳ್ಕೋತ ಹೋಗಿ, ನೀನ್ ತಿಳಿದಟ್ಟಂದ್ರೆ ಹಿಂಗ.
ಹೇಳಿ. ಹಾ.
ಇಲ್ಲ ಅವರು ಒಂದು ನಿಮಗ್ ಕೇಳಾರ, ನೀವು ಒಂದು ಕೇಳಂದ್ರೆ ಕೇಳ್ತೀವಿ.
ಹೆಂಗ್ರಪ್ಪ ಮುತ್ಯ?
ಹಂಗ್ರಿ ಪ್ರಶ್ನೆ ಕೇಳಬೇಡ್ರಿ, ಬ್ಯಾಡ್ರಿ.
ಹಾ.
ಯಾಕಂದ್ರೆ ಇಲ್ಲ ನಗೋಣ.
ಇಲ್ರಿ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಗೇನಿಲ್ರಿ, ಕೇಳಂದ್ರೆ ಕೇಳ್ತೀವಿ ನಾವು, ದೈವಕ್ಕೆ ಬಿಟ್ಟು ಹೋಗೋರಲ್ಲ.
ಹೌದು.
ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳು ಇದ್ದಂಗ.
ಹೌದು.
ಮುಂದಿನ ಸಂದಿಗೆ ಸ್ವಂತ ಮಾಸ್ತರ್ ಅವ್ರು ಮತ್ತೆ ಏನ್ ಕೇಳ್ತಾರ ಕೇಳಿ. ಆ ಗುರುನಾಥ ಬುದ್ಧಿ ಕೊಟ್ಟಟ್ಟು ನಾವು ಓದದಟ್ಟು ನಮಗೆ ನೆಲಕದಟ್ಟು.
ಹೇಳಿ. ಇದು ನಾವು ಹೇಳಿದ ಕರೆಕ್ಟ್ ಇದ್ರೆ ಕರೆಕ್ಟ್ ಅನ್ಬೇಕು,
ನಾವು ಕರೆಕ್ಟ್ ಇತ್ತಂದ್ರೆ ಕರೆಕ್ಟ್ ಅನ್ಬೇಕು,
ಇಲ್ಕರಂದ್ರೆ ಅವ್ರು ಹೇಳ್ಬೇಕು ಅವರು.
ಅದು ತಪ್ಪದ ಅಂತಂದ್ರ ನೀವು ಹಾಲ ಮತ್ತ ಹೆಡ್ಡಿಂಗ್ ಅಂತ ಹೇಳಿ ಅಂದಿರೋಡು. ಹಾಲ ಮತ್ತ ಹೆಡ್ಡಿಂಗ್ ಅಂತಕ್ಕಂಥ ಪುರಾಣ ಇಲ್ಲಿ ದೈವದರಿಗೆ ತೋರಿಸಿ ದೈವದರ ಕೈಲಿ ಟಾಳಿ ಹೊಡ್ಸ್ಕೊಂಡ್ರ ಅಂದ್ರೆ ಅವ್ರ ಸಂಗಟ ನಾನು ಟಾಳಿ ಹೊಡ್ತೀನಿ.
ಹಾ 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 ಹಾ. ನಾವೇ ಹೊಡಿತೀನಿ ಒಂದು.
ಯಾಕೆ ದೈವದರಿಗೆ ಬಂದ ನಾ ದೈವಕ್ಕೆ ಬಿಟ್ಟು ಹೋಗವಲ್ಲ.
ಹೌದು.
ಇರು ನಾಗೋಣ ಬಾಳೇನು ಮಾತಾಡಾರ್ದೆ ಇನ್ನು ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ್ ಅಂದು ನಮ್ಮ ಹಿರಿ ಕಲಾವಂತರಿಗೆ ಪಾಳ ಕೊಟ್ಟು ಬಿಡಮಿ.
ಹೌದು. ಅಂದು
ಅವರೊಂದು ಸಂದ ಹಾಡಿ ಮಂಗಳಾರತಿ ಮಾಡುವಂತ ಕೆಲಸ ಮಾಡ್ತಾರ.
ಮಂಗಳಾರತಿ. ಹೌದು.